Good morning friends. ನನಗೆ ಗೊತ್ತಾಗ್ತಾಯಿದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ word eight one seven one general ಅಂದರೆ ಸಾಮಾನ್ಯವಾದಂತಾಗುತ್ತೆ. ಅದು ಸ್ಪೆಲ್ಲಿಂಗ್ ಹೇಳ್ತೀನಿ, G E N E R A L general ಆಗುತ್ತೆ. ನಂತರ eight two seven two common ಅಂದರೆ ಸಾಮಾನ್ಯವಾದ ಆಗುತ್ತೆ, ಸಾಮಾನ್ಯವಾದ ಅಂತ ಅರ್ಥ ಬರುತ್ತೆ. C O double M O N common ಆಗುತ್ತೆ. ನಂತರ eight two seven three ordinary ಅಂದರೆ ಕೂಡ ಕನ್ನಡದಲ್ಲಿ ಸಾಮಾನ್ಯವಾದ ಅಂತ ಆಗುತ್ತೆ. ಆರ್ಡಿನರಿ ಸ್ಪೆಲ್ಲಿಂಗ್ ಐತೆ ನೋಡಿ, O R D I N A R Y ಅಂತ ಆಗುತ್ತೆ. ಹಾಗೆ ಬರೀಬೇಕು, ಹಾಗೆ ಹೇಳಬೇಕು. ನಂತರ eight two seven four gentleman ಅಂತ ಹೇಳ್ತೀವಲ್ಲ, ಜೆಂಟಲ್ಲು ಅಂದರೆ ಸೌಮ್ಯ ಅಥವಾ ಸಭ್ಯ ಅಥವಾ ದಯಾಳು. G E N T L E ಅದರ ಸ್ಪೆಲ್ಲಿಂಗ್ ಆಗುತ್ತೆ. ನಂತರ eight two seven five mild, mild ಅಂದರೆ ಕೂಡ ಕನ್ನಡದಲ್ಲಿ ಸೌಮ್ಯ ಅಥವಾ ಸಭ್ಯ ಅಥವಾ ದಯಾಳು ಅಂತ ಆಗುತ್ತೆ. ಮೈಲ್ಡ್ ಅಂದರೆ spelling M I L D ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.